ಕೊಂಡವೀಡು ಎಕ್ಸ್ಪ್ರೆಸ್ಸು ಸರಿಯಾಗಿ 2 ಗಂಟೆ 20 ನಿಮಿಷಕ್ಕೆ ಯಶವಂತಪುರದಿಂದ ಶ್ರೀಶೈಲಕ್ಕೆ ಹತ್ರದಲ್ಲಿ, ಅದು ಯಾವ ರೋಡು?
ಮರ್ಕಾಪುರ.
ಮರ್ಕಾಪುರ ರೋಡಿಗೆ ತಲುಪುತ್ತೆ ಮಧ್ಯರಾತ್ರಿ 2 ಗಂಟೆ ಸುಮಾರಿಗೆ. ನಾವೀಗ ಶ್ರೀಶೈಲ ಹೋಗ್ತಾ ಇದ್ದೇವೆ. ನೆಕ್ಸ್ಟ್ ಮುಂದೆ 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 ತೋರ್ಸ್ಕೊಂತ ಹೋಗ್ತೀವಿ ನಿಮಗೆ. ಇಲ್ಲ, ಟಾಟಾ ಬಾಯ್ ಬಾಯ್. ಪಾತಾಳ ಗಂಗೆ ತೋರಿಸಿ ಸರ್. ಸ್ನೇಹಿತರೆ, ಇದು ಪಾತಾಳ ಗಂಗಾ, ಶ್ರೀಶೈಲದ ಪಾತಾಳ ಗಂಗಾ ಸ್ನಾನ ನಡೀತಾ ಇದೆ. ಇದು ಪಾತಾಳ ಗಂಗೆ, ಶ್ರೀಶೈಲ ಮಲ್ಲಿಕಾರ್ಜುನ ಪಾತಾಳ ಗಂಗೆ. ರೌಂಡ್ಗೆ ಬೋಟ್ಗಳಿದ್ದಾವೆ. ರೌಂಡ್ ಹೋಗ್ತೀವಿ ಅಂದರೆ ಬೋಟ್ಗಳಿದ್ದಾವೆ, ರೌಂಡ್ ಹೋಗ್ಬೋದು. ರೌಂಡ್ ಹೋಗೋದಕ್ಕೆ.
రావాలండి, శ్రీ గంగా భవానీ బోట్ రావాలి. మరుగు విషయాల్లో బయలుదేరుతుంది. డ్యామ్ దరిదాపుల్లో 10 నిమిషాల పాటు రౌండ్ వస్తుంది బోట్ షికార్. పరమ పవిత్రమైన కృష్ణానదిలో బోట్ షికార్ చేయండి. గంగా మాత ఆశీస్సులు పొందండి. హ్యాపీ బోటింగ్, జాలీ బోటింగ్, పూర్తి బోటింగ్ అండి. బోట్ షికార్ రావాలండి. బోట్ షికార్ వచ్చారు రావాలి. శ్రీ గంగా భవానీ బోట్ సిద్ధంగా ఉన్నాయి. డ్యామ్ రౌండ్ వెళ్ళుటకు సిద్ధంగా ఉంది. వచ్చారు రావాలి.
ಶ್ರೀಶೈಲ ಮಲ್ಲಿಕಾರ್ಜುನ.
ಮುಂದಿರುವಂಥದ್ದು ಇದು ಶಂಕರಾಚಾರ್ಯ ದೇವಸ್ಥಾನ. ಆ ಕಡೆಗೆ ಬಸ್ ಸ್ಟ್ಯಾಂಡು, ಛತ್ರಗಳಿದ್ದಾವೆ. ಇದೆಲ್ಲ ನೋಡಿ, ಇದೇ ಆಲಯ.
ಮುಂದಕ್ಕೆ ಕಳಸ ಕಾಣುತ್ತೆ.
ಎಲ್ಲಿ ಮುಂದೆ?
ಗೋಪುರ ಕಳಸ.
ಗೋಪುರ.
ಕಳಸ ದರ್ಶನ ಮಾಡ್ಬೇಕು.
ಕಳಸ ದರ್ಶನ ಮಾಡಬೇಕಂತ ಹೇಳ್ತಾರೆ. ಇಲ್ಲಿ ಗೋಪುರ, ಗಂಗಾಧರ. ಕಳಸ ದರ್ಶನ ಮಾಡಿಸ್ತಾ ಇದ್ದೀನಿ. ಶ್ರೀಶೈಲ ಮಲ್ಲಿಕಾರ್ಜುನ ಕಳಸ ದರ್ಶನ. ಕಳಸ ದರ್ಶನ. ಇಲ್ಲಿ 20 ರೂಪಾಯಿ ತೆಂಗಿನಕಾಯಿ ಸಿಗುತ್ತೆ, ಕೊಬ್ಬರಿಕಾಯಿ. ದರ್ಶನಕ್ಕೆ ಎಲ್ಲ ದರ್ಶನಕ್ಕೆ ದಾರಿ. ವೀರಶೈವ ಸಂಗಮ ಶ್ರೀಶೈಲ.
ಯಾರು ಮುಂದಿವಿ ಎಷ್ಟು ಮಂದಿ?
ಇಲ್ಲಿ ದರ್ಶನಕ್ಕಾಗಿ ಕ್ಯೂ ನಿಲ್ಲುವಂಥ.
ಶಿವರಾತ್ರಿಗಾಗಿ ಕ್ಯೂ ಮಾಡ್ತಾ ಇರೋದು ಇದು.
ಶಿವರಾತ್ರಿ ಕ್ಯೂ ಮಾಡ್ತಾ ಇರುವಂಥದ್ದು.
ಜಾಸ್ತಿ ಜನ ಬರ್ತಾರೆ ಅಂತ ಎಕ್ಸ್ಟ್ರಾ ಬ್ಯಾರಿಕೇಡ್ ಲೈನ್.
ತುಂಬ ಜನ ಬರ್ತಾರೆ ಶಿವರಾತ್ರಿಗೆ, ಮತ್ತು ಆಮೇಲೆ ಹೊಸ ವರ್ಷ ಯುಗಾದಿಗೆ ಇಲ್ಲಿ ತುಂಬ ಜನ ಬರ್ತಾರೆ, ತುಂಬ ಜನ ಬರ್ತಾರೆ ಹೊಸ ವರ್ಷಕ್ಕೆ. ಇದೇ ಕ್ಯೂ, ಉಚಿತ ದರ್ಶನ ಕ್ಯೂ.
ಮಾರ್ಕೆಟ್ ತೋರಿಸಿ.
ಇಲ್ಲಿ ಉಚಿತ ದರ್ಶನ ಹೋಗುವಂಥವ್ರು. ಇದೆಲ್ಲ ಮಾರ್ಕೆಟ್. ಇದು ದರ್ಶನಕ್ಕೆ ಹೋಗುವಂಥದ್ದು, ಉಚಿತ ದರ್ಶನ. ಆಮೇಲೆ 350 ರೂಪಾಯಿ ಕೊಟ್ಟರೆ ನೇರ ದರ್ಶನ, ಮತ್ತು 150 ರೂಪಾಯಿದ್ದು ದರ್ಶನ ಇರುತ್ತೆ. ಬೇಗ ಆಗುತ್ತೆ ಅದು 150 300 ರೂಪಾಯಿಗೆ ಹೋದರೆ. ಮತ್ತು ನಾವು ಲಾಕರಿಗೆ ಹೋಗ್ತಾಯಿದ್ವಿ, ಲಾಕರ್ ಇದೆ ಇಲ್ಲಿ. ಮೊಬೈಲ್ ಫೋನ್ಗಳನ್ನ ನಾವಿಲ್ಲಿ ಲಗೇಜ್ ಕೊಠಡಿಯಲ್ಲಿ ಇಡ್ಬೋದು. ತೆಂಗಿನಕಾಯಿ ಮಾರ ಏನೋ ಇಡ್ಲಿ ದೋಸೆ ಮಾಡಿಸ್ನಂತಾಳಲ್ಲಪ್ಪ ಅಮ್ಮ, ತಿಂಡಿ ಮಾಡಿಸ್ನಂತಾಳೆ.
ಮಾಡಿಸ್ಕೊಂತಾಳೆ ಅಲ್ಲಿ. ಎಲ್ಲಿ ಮಾಡಕ್ಕೆ ಕರಿತಾ ಇದ್ದಾರೆ.
ಹಾಂ, ಲಗೇಜ್ ಕೊಠಡಿ.
ಅದೊಂದು ಮಂಗಣ್ಣ ತೋರಿಸಿ, ಕೆಂಪು ಕುಂಡಿ.
ಕೆಂಪು ಕುಂಡಿ ಮಂಗಣ್ಣ ನೋಡ್ರಿ, ಕೆಂಪು ಕುಂಡಿ ಮಂಗಣ್ಣ. ಚಂದ್ರವ್ರೆ, ಲಗೇಜ್ ಇಡ್ಬೋದು ಇಲ್ಲಿ. ಒಂದು ಲಗೇಜ್ 25 20 ಅನ್ಸುತ್ತೆ. ಎರಡು ಲಗೇಜ್ ಇಟ್ಟರೆ 50 ರೂಪಾಯಿ ಲಗೇಜ್ ಕೊಠಡಿ. ನೀವು ಬಂದು ಲಾಕರ್ನಲ್ಲಿ ಲಗೇಜ್ ಇಡ್ಬೋದು, ಚೀಟಿ ಕೊಡ್ತಾರೆ. ಬೆಳಗ್ಗೆ 6 ಗಂಟೆಯಿಂದ ಸಂಜೆ 9 ಗಂಟೆವರೆಗೆ ಲಗೇಜ್ ಕೆಲಸ ಮಾಡುತ್ತೆ. ಇದು ಅನ್ನಛತ್ರ ಕಡೆಗೆ ಹೋಗುತ್ತೆ ದಾರಿ. ಲಡ್ಡು ಪ್ರಸಾದ, ಆಮೇಲೆ ಅನ್ನ ವಿತರಣೆ, ಅನೌನ್ಸ್ಮೆಂಟ್ ರೂಮು, ಲಾಕರ್ ರೂಮು. ಬನ್ನಿ ನೋಡಿ, ಮಂಗಣ್ಣವ್ರು ಹೆಂಗೆ ಹೋಗ್ತಾಯಿದ್ರು ನೋಡಿ, ಕೆಂಪು ಕುಂಡಿ ಮಂಗಣ್ಣವರು. ಇವ್ರದ್ದೇ ದರ್ಬಾರ್ ಇಲ್ಲಿ ಶ್ರೀಶೈಲದಲ್ಲಿ, ಕೆಂಪು ಕುಂಡಿ ಮಂಗಣ್ಣವ್ರದ್ದೇ ದರ್ಬಾರ್. ನಾವು ವಿಡಿಯೋ ಮಾಡ್ತಾಯಿದ್ರೆ ಆ ಅಂತ ಕೇಳ್ತಾರೆ. ನೋಡಿ ಕೆಂಪು ಕುಂಡಿ ಮಂಗಣ್ಣವ್ರು ಹೆಂಗೆ ಹೋಗ್ತಾರೆ.
ಅತಿ ಶೀಘ್ರದಲ್ಲಿ ದರ್ಶನ ಮಾಡಿಕೊಳ್ಳೋಕಿರುವಂಥದ್ದು ಇದು. ದುಡ್ಡು ಕೊಟ್ಟು 300, 150 ರೂಪಾಯಿ ಕಟ್ಟಿ ಇಲ್ಲಿ ದರ್ಶನಕ್ಕೆ ಹೋಗ್ಬೋದು. ಅತಿ ಶೀಘ್ರ ದರ್ಶನ ಇಲ್ಲಿ 300 ರೂಪಾಯಿ, 150 ರೂಪಾಯಿ ಟಿಕೆಟ್. ಬೇಗ ಹೋಗ್ಬೇಕಂದ್ರೆ. ಇಲ್ಲಿ ಗೋಶಾಲೆ ಇದೆ ಹಿಂದ್ಗಡೆ, ಗೋಶಾಲೆ ಇದೆ.
ಇಲ್ಲಿಂದ ಗೋಪುರದ ಒಂದು ನಿಮಿಷದ ವಿಡಿಯೋ ತಕ್ಕೊಂಡು ಆಮೇಲೆ ಅಲ್ಲಿ ತಿಂಡಿ ತಿಂದು ವಾಪಸ್ ಹೋಗೋಣ.
ಈ ಗೋಪುರ ತೆಗಿಯಕ್ಕೆ ಹೋಗೋದಾ?
ಹ್ಞೂ.
ಸರಿ.